ನಮ್ಮ ಸಂಸಾರ, ನಮ್ಮ ಆಸೆ, ಆಸೆಗೆ ಮಿತಿ ಇಲ್ಲ ಮನುಷ್ಯನಿಗೆ, ಆಸೆಗೆ ಮಿತಿ ಇಲ್ಲ. ಎಷ್ಟು ಸಂಸಾರ ಏನ್ ತುಂಬಿಬಿಟ್ಟದ ಸಂಸಾರ. ಪ್ರೇಮದ ಕಾಣಿಕೆ ಪಿಕ್ಚರ್ ನೋಡಿದ್ರೆ ಇಲ್ಲ? ರಾಜ್ಕುಮಾರ್ ಪಕ್ಕದಲ್ಲಿ ಆರ್ತಿನ ಕೂರ್ಸ್ಕೊಂಡಾನ, ಕಾರ್ ತಗೊಂಡ್ ಹೊಂಟಾನ, ಆಕೆ ಏನೇನೋ ಬಯಕೆ. ಇವನು ಹೇಳ್ತಾನೆ, ಆಸೆ ಎಂಬ ಬಿಸಿಲು ಕುದುರೆ ಏಕೆ ಏರುವೆ, ಮರಳುಗಾಡಿನಲ್ಲಿ ಸುಮ್ಮನೇಕೆ ಅಲಿಯುವೆ, ಅವನ ನಿಯಮ ಮೀರಿ ಇಲ್ಲಿ ಏನು ಸಾಗದು, ನಾವು ನೆನೆಸಿದಂತೆ ಇಲ್ಲಿ ಏನು ಆಗದು, ನಿರಾಶೆ ಏತಕೆ ವಿಷಾದ ಏತಕೆ, ಅದೇನೆ ಬಂದರೂ ಅವನೇ ಕಾರಣ. ಏನ್ ನೋಡ್ಬೇಕು ಆಸೆ ನಮ್ಮದು. ಅದಕ್ಕೆ ಅಕ್ಕ ಮಹಾದೇವಿ ಹೇಳದ್ಲು, ಅಪ್ಪ ಸಂಸಾರ ನೀನೇ ಆಡಿಸೋವನು, ನಾನಲ್ಲ. ಕೋಲ ತುದಿಯ ಕೋಡಗನಂತೆ, ನೇಣ ತುದಿಯ ಗೊಂಬೆಯಂತೆ, ನೀ ಆಡಿದಂತೆ ನಾ ಆಡುವೆನಯ್ಯ, ನೀ ಇರಿಸಿದಂತೆ ನಾ ಇರುವೆನಯ್ಯ, ಜಗದ ಯಂತ್ರವಾಹಕ ಚೆನ್ನಮಲ್ಲಿಕಾರ್ಜುನ ನೀ ಸಾಕೆಂಬನ. ಆ ಏನು ವಚನಗಳ ಸಾಲು ಓದಬೇಕ್ರಿ. ಅಕ್ಕ ಮಹಾದೇವಿ ಸಂಸಾರ ಮಾಡಿದ್ಲು, ನೀಲಮ್ಮ ಮಾಡಿದ್ಲು, ಹಡಪದ ಅಪ್ಪಣ್ಣ ಮಾಡಿದ್ಲು, ಜೇಡರ ದಾಸಿಮಯ್ಯ, ದುಗ್ಗಳೆ, ಎಂತೆಂಥವ್ರು ಸಂಸಾರ ಮಾಡಿದ್ರು. ಅವ್ರದ್ದು ಓದ್ರಿ, ನಿಮಗೆ ಸಂಸಾರ ತಿಳಿತದ. ನೀವು ಸಂಸಾರ ನೋಡೋದು ಯಾರ್ದು? ಸಿಸ್ಟರ್ ಡಯಾನಾ. ನಿಮ್ಮ ಸಂಸಾರ ಈ ಹುಡುಗರು ಕೇಳಬೇಕು, ಯಾರು ನಿಮಗೆ ಆದರ್ಶ? ನಮಗೆ ಹೆಂಡತಿಯ ಕಿವಿಯ ಕದ್ದಿರುವ ಕಚ್ಚಿರುವ ದರ್ಶನ ಆದರ್ಶ. ಇವರಿಗೆ ಯಾರು ಆದರ್ಶ? ತ್ರಿಪುರ ಸುಂದರಿ ಐಶ್ವರ್ಯ ರೈ. ನಿಮ್ಮ ಹೆಸರುಗಳು ನೋಡ್ಬೇಕು ಸಂಸಾರದೊಳಗಡೆ ಹೆಸರುಗಳು. ಒಂದು ಕಾಲದಲ್ಲಿ ಮನೆ ಒಳಗಡೆ ಚೆನ್ನಮ್ಮ, ಕಮಲಮ್ಮ, ಬಸಣ್ಣ, ಬಸಕ್ಕ, ಚೆನ್ನವ್ವ, ಹಾ ಅಕ್ಕಮ್ಮ ಹೆಸರಿಡ್ತಿದ್ರು. ಮಕ್ಕಳಿಗೆ ಕರೆಯುವಾಗ ನಾಲಿಗೆ ಮಂತ್ರವಾಗಿ ಪರಿವರ್ತಿಸ್ತಿತ್ತು ಮನೆ ಒಳಗಡೆ. ಹಾಗೆ ಜಗತ್ತು ಆನಂದವಾಗಿ ಬೆಳೀತಿತ್ತು. ಈಗ ಹೆಸರಿಡ್ತಾರೆ ಇಶ್ ಇಶ್ ಅಂತ. ಏನದು ಇಶ್? ಒಂದಕ್ಷರ ಅಂತ. ಏನದು? ಕರ್ಮ. ಅದಕ್ಕ ನೀವು ಕರ್ಮಕ್ಕೊಳಗಾಗ್ತಾ ಇದ್ದೀರಲ್ಲ. ಜಗತ್ತು ಯಾಕೆ ಕರ್ಮಕ್ಕೊಳಗಾಗ್ತಾ ಇದೆ? ಯಾಕೆ ಮಳೆ ಹೋಗ್ತಾ ಇದೆ? ಯಾಕೆ ಬೆಳೆ ಹೋಗ್ತಾ ಇದೆ? ಯಾಕೆ ಒಬ್ಬರನ್ನೊಬ್ಬರು ಕಿತ್ತು ತಿಂತಾ ಇದ್ದಾರೆ? ಯಾಕೆ ಒಬ್ಬರನ್ನೊಬ್ಬರು ಬಡದಾಡ್ತಾ ಇದ್ದಾರೆ? ಯಾಕೆ ತಂದೆ ಮಕ್ಕಳ ಪ್ರೇಮ ಹೋಯಿತು, ತಾಯಿ ಮಕ್ಕಳ ಪ್ರೇಮ ಹೋಯಿತು? ಸೊಸೆಯನ್ನ ಬೆಂಕಿ ಹಾಕಿ ಸುಡುವ ಅತ್ತೆಂದಿರು, ಅತ್ತೆ ಮಾವಂದರನ್ನ ಸುಡುವಂತಹ ಮಕ್ಕಳು ಯಾಕೆ ಬಂತು? ಯಾಕೆ ಬಂತು ನಿಮ್ಮ ಮನೆಗಳಲ್ಲಿ ಈ ಗಲಾಟೆ? ಯಾವ ಕಾರಣಕ್ಕಾಗಿ ಬಂತು? ಅವಿಭಕ್ತ ಕುಟುಂಬಗಳಿದ್ದುವಲ್ಲ, ಒಂದು ಮನೆಯಲ್ಲಿ ಐವತ್ತು ಜನ ಕೂಡಿ ಬದುಕ್ತಿದ್ರಲ್ಲ, ಅಣ್ಣ ತಮ್ಮ ಕಾಕ ಬಂಧು ಬಳಗ ಎಲ್ಲ ಕೂಡಿ ಬದುಕ್ತಿದ್ರಲ್ಲ. ಅವ್ರು ಹತ್ತು ಜನ ರೊಟ್ಟಿ ಮಾಡಿದ್ರೆ ಇವ್ರು ಹತ್ತು ಜನ ಕೂತ್ಕೊಂಡು ಊಟ ಮಾಡ್ತಿದ್ರು. ಎಷ್ಟು ಪ್ರೀತಿ ಇತ್ತು, ಎಷ್ಟು ಪ್ರೇಮ ಇತ್ತು, ಯಾವ ರೀತಿಯಲ್ಲಿ ಸಂಸಾರಗಳಿದ್ವು. ಇವಾಗ ಸಿಂಗಲ್ ಟೀಚರ್ ಸ್ಕೂಲ್ ಆಗಿಬಿಡ್ತು, ಸಿಂಗಲ್ ಟೀಚರ್ ಸ್ಕೂಲ್ ಆಗಿಬಿಡ್ತು ಮನೆಗಳು. ನೀವು ನೋಡಬೇಕು, ತಂದೆ ತಾಯಿನ ಪ್ರೀತಿ ಮಾಡದಂಥ ಮನಸ್ಸುಗಳು ಬಂದವು, ಸೊಸೆಂದ್ರನ ಪ್ರೀತಿ ಮಾಡದ ಅತ್ತೆ ತಂದೆ ತಾಯಿಂದ್ರ ಬಂದರು, ಮಕ್ಕಳ ಮನಸ್ಸನ್ನು ಪ್ರೀತಿ ಮಾಡೋದು. ವಿಜ್ಞಾನ ಬೆಳೀತು, ತಂತ್ರಜ್ಞಾನ ಬೆಳೀತು, ವಾಟ್ಸಪ್ ಬಂತು, ಟಿ ವಿ ಬಂತು. ಹಾ, ಒಂದು ಕಡೆ ವಿಜ್ಞಾನ ವೇಗವಾಗಿ ಬೆಳೀತು, ಇನ್ನೊಂದು ಕಡೆ ನಿಮ್ಮ ಲೌಕಿಕ ಆಸೆ ವೇಗವಾಗಿ ಬೆಳೀತು. ನಮ್ಮಂಥವ್ರ ಪ್ರವಚನ ಎಲ್ಲಿ ನಡಿಬೇಕು? ಎಲ್ಲಿ ನಡಿಬೇಕ್ರಿ? ನಮ್ಮದು ಯಾರು ಕೇಳ್ತಾರ? ಕೇಳೋರು ಯಾರು? ನನ್ನ ಎದುರು ನೀವು ಕುಂತೀರಿಂತ ಕಾಣ್ತಾ ಇಲ್ಲ, ಸುಮ್ಮನೆ ತಲೆಗಳು ಕುಂತಾವಂತ ತಿಳ್ಕೊಂಡು. ಎಲ್ಲಿ ಎಲ್ಲಿ ನನಗೆ ಒಂದೊಂದು ಸಲ ಸಂಸಾರ ಮಾಡ್ಲಿಕ್ಕೆ ನಿಮ್ಗೆ ಯಾರಿಗೂ ಬರಲಿ. ಈ ಜಗತ್ತಿನಲ್ಲಿ ನಮ್ಮನ್ನು ಯಾರು ಪ್ರೀತಿ ಮಾಡೋದಿಲ್ರಿ, ನಮ್ಮನ್ನು ಯಾರು ಪ್ರೀತಿ ಮಾಡೋದಿಲ್ಲ. ಈ ಜಗತ್ತಿನಲ್ಲಿ ನಮ್ಮನ್ನು ಯಾರು ಪ್ರೀತಿ ಮಾಡೋದಿಲ್ಲ. ಪಕ್ಕದಲ್ಲಿರುವ ಹೆಂಡತಿ ಸತ್ತೋಗಿ ಬಿಡ್ತಾಳೆ, ಮಗು ಎದೆ ಮೇಲೆ ಇರ್ತದ, ಗಂಡನಿಗೆ ಕಣ್ಣು ಕತ್ತಲೆ ಆಗಿ ನಿಂತಿರ್ತದ. ಪ್ರೀತಿ ಪ್ರೇಮಗಳ ಕಡೆಗೆ ಯಾರು ಇರೋದಿಲ್ಲ, ಯಾರು ಇರೋದಿಲ್ಲ, ಯಾರು ಇರೋದಿಲ್ಲ, ಒಬ್ಬನೇ ಇರ್ತಾನೆ. ಇಲ್ಲಿ ಯಾರು ಬರುವರೋ, ಯಾರ ದಾರಿ ಕಾವುದೋ, ಪ್ರೀತಿಯಿಂದ ಕರೆಯುವ ಕೊರಳ ಇನ್ನೂ ಕೇಳದು, ಯಾರು ಇಲ್ಲ ಹಾಸರೇ, ತಾವೇ ನಮ್ಮ ದೇವರೇ, ಇಂದು ನಾಳೆಯ ಸೇರಿತೋ ಮಲಗೋ ವೇಳೆಯಾಯಿತು. ಬದುಕ್ತದ್ರಿ ಇದು, ಹೆಂಗ ಬರುತ್ತದೆ? ಹೃದಯ ಭಾರವಾಗಿದೆ, ಚಿಂತೆ ನೂರು ಕವಿದಿದೆ, ನಾಳೆ ಆಸೆ ಒಂದಲೇ ಮತ್ತೆ ಜೀವ ಉಳಿದಿದೆ, ವರಸು ಕಣ್ಣ ಕಂಬನಿ, ಸುರಿಸು ನಿನ್ನ ನೆಗೆಹನಿ, ಇಂದು ನಾಳೆಯ ಸೇರಿತೋ ಮಲಗೋ ವೇಳೆಯಾಯಿತು. ಸಂಸಾರದವರು ನಿಮಗೆ ಕಣ್ಣು ಕತ್ತಲೆ ಆಗಿ ಬಿಡುತ್ತದೆ, ಕತ್ತಲೆ ಆಗಿ ಬಿಡುತ್ತದೆ. ನೀವು ಆಧ್ಯಾತ್ಮದ ಕಡೆಗೆ ಬನ್ನಿ, ನಿಮ್ಮ ಆತ್ಮಸ್ಥೈರ್ಯ ಗಟ್ಟಿಯಾಗಿರ್ತದೆ. ಲೌಕಿಕದಲ್ಲಿ ಇದ್ರಿ ಮನೆ ಒಳಗಡೆ ಏನಾದರೂ ಹೆಚ್ಚು ಕಡಿಮೆ ಆಯ್ತು, ನೀವೆಲ್ಲರೂ ಡಮಾರ ಆಗ್ತೀರಿ. ಎಷ್ಟೋ ದೊಡ್ಡ ದೊಡ್ಡ ಶ್ರೀಮಂತ ವರ್ಗದ ಮನೆಗಳಲ್ಲಿ ವ್ಯಾಪಾರವನ್ನು ಮಾಡಿಕೊಂಡು ಮನೆ ಕಟ್ಟಿ ವ್ಯಾಪಾರ ಸೋತಾಗ ಮನೆತನಗಳೆಲ್ಲ ವಿಷ ಕುಡಿದು ಮನೆ ಒಳಗಡೆ ಸತ್ತೋಗಿರೋದು ಇತಿಹಾಸದಲ್ಲಿ ಇದೆ. ಕಾರಣ, ಸಂಸಾರದೊಳಗಡೆ ಸೌಕಾರಿಕೆನೇ ಜೀವನ ಅಂತ ತಿಳಿದಿರ್ತಕ್ಕಂಥ ಮನೆತನಗಳು ಸತ್ತೋಗಿಬಿಟ್ಟು. ಆತ್ಮವನ್ನ ಎದೆಯಾಗಿ ಉಕ್ಕಾಗಿಸು. ಸಂಸಾರದಲ್ಲಿ ಒಂದಿಷ್ಟು ಏರುಪೇರು ಆಗ್ತಾನೆ ಇರ್ತದೆ. ಕೆಳಗೆ ಇಳಿತದೇ ಹೋಗ್ತದ, ಕೆಳಗೆ ಇಳಿತದ ಹೋಗ್ತದ, ಅದು ಏರ್ತದ ಹೋಗ್ತದೆ. ಕಾಲಲ್ಲಿ ಕಟ್ಟಿದ ಗುಂಡು, ಕೊರಳಲ್ಲಿ ಕಟ್ಟಿದ ಬೆಂಡು, ತೇಲಲಿ ಅದು ಗುಂಡು, ಮುಳುಗಲಿ ಅದು ಬೆಂಡು, ಇಂತಪ್ಪ ಸಂಸಾರ ಸರದಿಯ ದಾಟಿಸಿ ಕಾಲಾಂತಕನೆ ಕಾಯೋ ಕೂಡಲ ಸಂಗಮ ದೇವ.
ಇಷ್ಟು ಹೋಗ್ಬಿಡ್ತದ್ರಿ. ನೀವು ಅಧ್ಯಾತ್ಮದ ಕಡೆಗೆ ಬನ್ನಿ, ಪೂಜೆಯ ಕಡೆಗೆ ಬನ್ನಿ. ಈ ಗುಡಿ ಸುತ್ತಿದ್ರೆ ನಿಮಗೆ ಬಹಳ ಮೋಸ ಮಾಡ್ತದ. ಅದ್ರಲ್ಲಿ ಹೋಗಿ ಏನ್ ಕೇಳೋದು? ಬೆಳ್ಳಿ ಕೊಡು, ಬಂಗಾರ ಕೊಡು, ಒಡವೆ ಕೊಡು, ಮಕ್ಕಳು ಕೊಡು, ಏನ್ ಮಾಡ್ತೀರಿ ಇಟ್ಕೊಂಡು? ಮೊದಲು ಆತ್ಮಕ್ಕೆ ಶಾಂತಿ ತೆಗೆದುಕೊಳ್ಳಿ. ಸಂಸಾರದೊಳಗೆ ಆತ್ಮಕ್ಕೆ ಒಳ್ಳೆಯ ಜೀವನವನ್ನು ತೆಗೆದುಕೊಳ್ಳಿ, ಮನಸ್ಸಿಗೆ ಒಳ್ಳೆಯ ಉಪದೇಶವನ್ನು ತೆಗೆದುಕೊಳ್ಳಿ, ಒಳ್ಳೆಯ ಪುಸ್ತಕಗಳನ್ನು ಓದ್ರಿ, ಒಳ್ಳೆಯ ಆಧ್ಯಾತ್ಮದ ಚಿಂತನೆಯನ್ನು ಮಾಡ್ರಿ. ಹತ್ತು ಜನ ಹೆಣ್ಣು ಮಕ್ಕಳು ಮನೆಯಲ್ಲಿ ಕುಳಿತುಕೊಂಡು ಒಂದು ವಚನ ತೆಗೆದುಕೊಂಡು ಬಿಡಿಸಿ ಅದರ ಅರ್ಥವನ್ನು ಅರ್ಥೈಸಿಕೊಂಡು ಹೋಗ್ತಾ ಇದ್ರೆ ನಿಮ್ಮ ಆತ್ಮಕ್ಕೆ ಶಕ್ತಿ ತುಂಬುತ್ತದೆ, ಆತ್ಮಕ್ಕೆ ಶಕ್ತಿ ತುಂಬುತ್ತದೆ. ಸಂಸಾರದಲ್ಲಿ ಒಂದಿಷ್ಟು ನೋವು ನಲಿವುಗಳು ಬಂದರೂ ತಡ್ಕೊಳ್ಳೋ ಶಕ್ತಿ ಕೊಡುವಂಥದ್ದು ಯಾವ್ದಾದ್ರು ಇದ್ರೆ ಆಧ್ಯಾತ್ಮ ಅನ್ನತಕ್ಕಂಥದನ್ನು ನಾವೆಲ್ಲರೂ ಅರ್ಥ ಮಾಡಿಕೊಳ್ಳಬೇಕಾಗಿದೆ. ನಾವು ಅದರ ಕಡೆಗೆ ಹೋಗೋದೇ ಇಲ್ಲ. ಒಬ್ಬ ಶೆಟ್ಟಿ ಬಹಳ ದೊಡ್ಡ ವ್ಯಾಪಾರಸ್ಥನಿದ್ದ ಅವನು, ಬಹಳ ದೊಡ್ಡ ವ್ಯಾಪಾರಸ್ಥ ಅವನು. ಅವನ ವ್ಯಾಪಾರವನ್ನು ನೋಡಿ A P M C market ಅಲ್ಲಿರುವ ಜನರಿಗೆ ಹೊಟ್ಟೆ ಕಿಚ್ಚಾಯಿತು. ಹೊಟ್ಟೆ ಕಿಚ್ಚಾಗಿ ಶೆಟ್ಟಿ ವ್ಯಾಪಾರ ಕೆಡಿಸಬೇಕು ಅಂತ ವಿಚಾರ ಮಾಡಿ ಶೆಟ್ಟಿ ರಾತ್ರಿ ಮನೆಯಲ್ಲಿ ಮಲಗಿರುವಾಗ ಶೆಟ್ಟಿ ಅಂಗಡಿಗೆ, ಅಡ್ತಿ ಅಂಗಡಿಗೆ ಬೆಂಕಿನೇ ಹಚ್ಚಿಟ್ಬಿಟ್ರು ಜನ. ಪೆಟ್ರೋಲ್ ಹಾಕಿ ಕಡ್ಡಿಗೀರ್ಬಿಟ್ರಿ ಜನ. ನಿಮ್ಮ ನೋ ನಿಮ್ಮ ಬೆಳವಣಿಗೆಯನ್ನು ನೋಡಿ ಸಹಿಸಲಾರದ ಮನಸ್ಸುಗಳಿದೆ. ಅದಕ್ಕೆ ಜನರ ಎದುರಿಗೆ ಐಶ್ವರ್ಯ ತೋರಿಸಬಾರದು. ಮನೆಯೊಳಗೆ ಐಶ್ವರ್ಯ ಇರಬೇಕು, ದೇಹ ಮೇಲೆ ಬಡತನದ ರೀತಿಯಲ್ಲೇ ಜೀವನ ಮಾಡಬೇಕು. ತೋರಿಸಿದ್ರು ಇಲ್ಲೋ ಬಹಳ ಕಷ್ಟ, ಬಹಳ ಕಷ್ಟ. ಮನುಷ್ಯ ಸಾಧನೆ ಮಾಡಬೇಕಾದ್ರೆ ಸನ್ಯಾಸಿಯೇ ಆಗಬೇಕು ಅಂತ ಏನೂ ಇಲ್ಲ. ಸಾಧನೆ ಅನ್ನತಕ್ಕಂಥದ್ದು ಸನ್ಯಾಸ ಮತ್ತು ಸಂಸಾರ ಅನ್ನತಕ್ಕಂಥದ್ದಿಲ್ಲ. ಮನುಷ್ಯನ ಬದುಕಿನಲ್ಲಿ ಮನಸ್ಸಿಗೆ ಸಂಬಂಧಪಟ್ಟಂಥದ್ದು. ನಿಸರ್ಗದಲ್ಲಿ ಎರಡು ಪ್ರಕಾರದ ಧರ್ಮಗಳಿದೆ. ನೈಸರ್ಗಿಕವಾಗಿ ಈ ದೇಹ ಸಾಧನೆ ಮಾಡುವ ರೀತಿಯೇ ಬೇರೆ, ಮಾನಸಿಕವಾಗಿ ಈ ಮನಸ್ಸು ಮತ್ತು ದೇಹ ಸಾಧನೆ ಮಾಡುವ ರೀತಿಯೇ ಬೇರೆ. ಪ್ರತಿದಿನ ನಮ್ಮ ಬದುಕಿನಲ್ಲಿ ನಿಸರ್ಗದ ಜೊತೆಯಲ್ಲಿ ದೇಹ ಸಂಬಂಧ ಇಟ್ಟುಕೊಂಡಿರ್ತಕ್ಕಂಥದ್ದು ಅದು ಸತ್ಯದ ಅಂಶ. ಅದು ಈಗ ಪ್ರತಿದಿನ ನಿಮಗೆ ಉದಾಹರಣೆ ಕೊಡ್ತೇನೆ. ಮನಸ್ಸಿನ ಧರ್ಮ ಯಾವುದು, ನಿಸರ್ಗದ ಧರ್ಮ ಯಾವುದು? ನಾವು ಪ್ರತಿದಿನ ನಮ್ಮ ದೇಹದಿಂದ ವಿಸರ್ಜನೆ ಮಾಡುವ ಎಲ್ಲ ವಸ್ತುಗಳು ನಿಸರ್ಗದ ಧರ್ಮ. ಅದು ಪ್ರತಿದಿನ ವಿಸರ್ಜನೆಗೆ ಒಳಪಡ್ತೇವೆ ನಾವು. ನೀರು ಕುಡಿದಿರ್ತೇವೆ, ಆಹಾರಗಳನ್ನು ತೆಗೆದುಕೊಂಡಿರ್ತೇವೆ, ಇವೆಲ್ಲವೂ ಸಹ ನಿಸರ್ಗದ ಧರ್ಮ. ಅದು ನೀವು ಬೇಡ ಅಂತ ಕಟ್ಟಿಟ್ರು ಬಾಧೆಯಿಂದ ಹೊರಗಡೆ ತೆಗೀತದದು. ದೇಹದ ಬಾಧೆಯಿಂದ ಹೊರಗೆ ತೆಗೆಯುತ್ತೆ. ಅದು ಹೊರಗೆ ಹೋಗಲಿಲ್ಲ ಅಂದ್ರೆ ದೇಹ ಸುಖದಲ್ಲಿ ಇರುವುದಿಲ್ಲ. ಇದು ನಿಸರ್ಗದ ಧರ್ಮ.
ಲೌಕಿಕದಲ್ಲಿ ಸಂಸಾರ ಮಾಡಬೇಕು ಅನ್ನತಕ್ಕಂಥದ್ದು ಮನಸ್ಸಿನ ಧರ್ಮ. ಮನಸ್ಸು ಬಯಸಿದಾಗ ಮಾತ್ರ ಸಂಸಾರದ ಎಡೆಗೆ ಹೋಗ್ತದದು, ಇಲ್ಲ ಅಂದ್ರೆ ಹೋಗೋದಿಲ್ಲ ಅದು. ಇದು ಮನಸ್ಸಿನ ಧರ್ಮ. ಎಲ್ಲ ಸಂದರ್ಭದಲ್ಲಿ ಸಂಸಾರದಲ್ಲಿ ಸಾಂಗತ್ಯದ ಜೀವನ ಇರೋದಿಲ್ಲ, ಮನಸ್ಸು ಬಯಸಿದಾಗ ಹೋಗ್ತದೆ, ಅದು ಮನಸ್ಸಿನ ಧರ್ಮ. ಹಾಗೆ ನಿಸರ್ಗದಲ್ಲಿ ಬಂದಿರತಕ್ಕಂಥ ಈ ದೇಹ ಮನಸ್ಸು ಅನ್ನುವಂತಹ ಒಂದು ದೀರ್ಘದ ವಸ್ತುವಿನ ಜೊತೆಯಲ್ಲಿ ಕಾರ್ಯಾಂಗವನ್ನು ಮಾಡ್ತಾ ಇರ್ತದೆ. It is creative, ಕಾರ್ಯವನ್ನು ಮಾಡ್ತಾ ಇರ್ತದೆ. ಹಾಗಾಗಿ ಶರೀರದಿಂದ ಸಂಸಾರವನ್ನು ಮಾಡ್ತಾ ಇರೋದಿಲ್ಲ, ಮನಸ್ಸಿನಿಂದ ಮಾಡ್ತಾ ಇರ್ತೀವಿ ಸಂಸಾರವನ್ನು. ಇದನ್ನು ಗಮನಿಸಬೇಕು ನೀವೆಲ್ಲರೂ. ಬಹಳ ಜನ ಮನಸ್ಸಿಗೆ ಶರೀರ ಪೂರಕ, ಮನಸ್ಸಿಗೆ ಶರೀರ ಪೂರಕ, ಆದರೆ ಶರೀರವೇ ಸಂಸಾರದ ಎಡೆಗೆ ಹೋಗೋದಿಲ್ಲ, ಅದು ಹೋಗ್ಲಿಕ್ಕೆ ಇಷ್ಟಪಡೋದಿಲ್ಲ. ಮನಸ್ಸೇ ಬಯಸೋದು ಎಲ್ಲವನ್ನ. ಇದ್ದಂಡ್ ಈಗೋ ಅಂತಾರೆ ಅದಕ್ಕೆ. ಸಿಗ್ಮ್ಯಾಂಡ್ ಫ್ರೈಡು ಸಿಗ್ಮ್ಯಾಂಡ್ ಫ್ರೈಡ್ ಪಾಶ್ಚಾತ್ಯ ತತ್ವಜ್ಞಾನವೇತ ತನ್ನ ಮನಸ್ಸಿನ ಕಾರ್ಯಾಂಗ ಮತ್ತು ಒಳ ಮನಸ್ಸು ಮತ್ತು ಹೊರ ಮನಸ್ಸಿನ ವ್ಯವಸ್ಥೆಯನ್ನು ತಿಳಿಸ್ತಾನೆ. ನಮಗೆ ಮನಸ್ಸು ಅನ್ನತಕ್ಕಂಥದ್ದನ್ನು ಜಡ್ಜ್ ಮಾಡುವ ಶಕ್ತಿ ನಮ್ಮಲ್ಲಿ ಇದ್ರೆ ಮಾತ್ರ ನಮ್ಮ ಬದುಕು ಬಹಳ ಚೆನ್ನಾಗಿ ನಡೀತದೆ. ದೇಹಕ್ಕಿಂತ ಬಹಳ ದೊಡ್ಡ ಕಾರ್ಯಾಂಗ ಯಾವುದಂದ್ರೆ ಮನ. ಲೌಕಿಕ ಇರಲಿ, ಅದು ಪಾರಮಾರ್ಥಿಕವಿರಲಿ, ಮನಸ್ಸೇ ಬಹಳ ಮುಖ್ಯವಾದುದು. ಬಹಳ ಜನ ಏನ್ ತಿಳ್ಕೊಂಡಿದ್ದಾರೆ, ಸಂಸಾರ ಅಂದ್ರೆ ಎರಡು ದೇಹಗಳ ಸಂಬಂಧ ಅಂತ. ಹಾಗಲ್ಲ, ಮನಸ್ಸೇ ಸಂಸಾರಕ್ಕೆ ಪೂರಕ ಮತ್ತು ಮಾರಕ. ಆ ಮನಸ್ಸನ್ನ ನಾವು ಒಳ್ಳೆಯ ಚಿಂತನೆಗಳ ಮುಖಾಂತರ ಯಾರು ಇಟ್ಕೊಳ್ತಾರೆ ಅವರು ಸಂಸಾರದಲ್ಲಿ ಸದ್ಗತಿಯನ್ನು ಕಾಣಲಿಕ್ಕೆ ಸಾಧ್ಯತೆ ಇರ್ತದೆ. ಆ ಮನಸ್ಸನ್ನ ಸರಿಯಾಗಿ ಅವರು ಬ್ಯಾಲೆನ್ಸ್ ಮಾಡಲಿಲ್ಲ ಅಂದ್ರೆ ಲೌಕಿಕನೂ ಹಾಳಾಗ್ತದೆ, ಪಾರಮಾರ್ಥಿಕನೂ ಹಾಳಾಗ್ತದೆ. ಲೌಕಿಕ ಮತ್ತು ಪಾರಮಾರ್ಥಿಕ ಎರಡೂ ಹೋಗ್ತದೆ. ಅದಕ್ಕಾಗಿ ಅಕ್ಕ ಮಹಾದೇವಿ ಹೇಳೋದು, ಲೋಕದ ಚೇಷ್ಟೆಗೆ ರವಿ ಬೀಜವಾದಂತೆ ಕರಣಗಳ ಚೇಷ್ಟೆಗೆ ಮನವೇ ಬೀಜ. ಇದು ಕರಣಗಳಿಗೆ ಚೇಷ್ಟೆ ಯಾವುದು? ಮನಸ್ಸೇ. ಈಗ ನಮಗೆ ರಾತ್ರಿ ಆಗಿದೆ ಅನ್ನತಕ್ಕಂಥ ಭಾವ ನಮ್ಮಲ್ಲಿ ಇದೆ, ಇದು ರಾತ್ರಿ ಆಗಿಲ್ಲ. ಸೂರ್ಯ ಇರುವ ಸ್ಥಳದಲ್ಲೇ ಇದ್ದಾನೆ. ಸೂರ್ಯನ ಸುತ್ತ ಎಲ್ಲ ಗ್ರಹಗಳು ಚಲಿಸುತ್ತವೆ.
ಸೂರ್ಯ ಇದಿರುವ ಕಡೆಗೆ ಇರ್ತಾನೆ. ಭೂಮಿ ಅನ್ನತಕ್ಕಂಥ ಗ್ರಹ ಚಲಿಸುವುದರಿಂದ ಒಂದು ಹಗಲು ಒಂದು ರಾತ್ರಿ ಅನ್ನತಕ್ಕಂಥದ್ದು ನಮಗೆ ಕಾಣಿಸ್ತದೆ. ಆದರೆ ಸೂರ್ಯ ಚಲಿಸುವುದಿಲ್ಲ. ಸೂರ್ಯ ಒಂದೇ ಕಡೆ ಇರ್ತಾನೆ. ಚಲಿಸುವುದು ಯಾವುದಂದ್ರೆ ನವಗ್ರಹಗಳು. ಸೂರ್ಯ ಅಚಲವಾಗಿ ನಿಂತಿರ್ತಾನೆ, ಅವನು ಎಂದೆಂದೂ ಅಲ್ಲಾಡೋದಿಲ್ಲ, ಅವನು ಅವನೊಂದೇ ಕಡೆ. ಸೂರ್ಯನ ಸುತ್ತ ಇವೆಲ್ಲವೂ ತಿರುಗ್ತದೆ. ಭೂಮಿ, ಚಂದ್ರ, ನವಗ್ರಹಗಳು ಎಲ್ಲವೂ ಹೇಗೆ ಸುತ್ತ ಹೀಗೆ ಸುತ್ತೋದಿಲ್ಲ, ಹೀಗೆ ಸುತ್ತೋದಿಲ್ಲ, ಅದು ಜಿಲೇಬಿ ಆಕಾರದಲ್ಲಿ ಸುತ್ತುತ್ತದೆ. ಒಂದು ಸಲ ತನ್ನ ಮೈಯನ್ನು ಸುತ್ತಿಕೊಂಡು ಸುತ್ತಕೊಳ್ಳುತ್ತದೆ. ಆವಾಗ ಒಂದು ಮೈ ಸುತ್ತುವಾಗ ಹನ್ನೆರಡು ತಾಸು ಹಗಲು, ಹನ್ನೆರಡು ತಾಸು ದಾ ರಾತ್ರಿ, ಈ ರೀತಿಯಲ್ಲಿ ಪರಿವರ್ತನೆಯನ್ನು ಹೊಂದುತ್ತದೆ. ಹಾಗಾಗಿ ಅಕ್ಕ ಮಹಾದೇವಿ ಏನು ಹೇಳ್ತಾಳೆ, ಲೋಕದ ಚೇಷ್ಟೆಗೆ ರವಿ ಬೀಜವಾದಂತೆ. ಈ ಲೋಕದ ಚೇಷ್ಟೆಗೆ ಯಾರು ಬೀಜ ಅಂದ್ರೆ ರವಿ. ಸೂರ್ಯನೇ ಈ ಈ ಲೋಕಕ್ಕೆ ಬಹಳ ಚೇಷ್ಟೆ ಮಾಡುವವನು, ಚಂದ್ರ ಅಲ್ಲ. ಚಂದ್ರ ನಿಮ್ಮನ್ನೆಲ್ಲರನ್ನ ತಂಪಿಗಿಡ್ತಾನೆ, ಸುಮ್ಮನೆ ಇಟ್ಬಿಡ್ತಾನೆ ಅಷ್ಟೇ ಅವನು. ಬೆಳಗ್ಗೆ ಐದು ನಲವತ್ತೈದಕ್ಕೆ ಉಷೆ ಪ್ರಾರಂಭವಾಗ್ತಿದ್ದಂತೆ ಸಕಲಾಚರ ಜೀವರಾಶಿಗಳು ತನ್ನಷ್ಟಕ್ಕೆ ತಾನು ಕ್ರಿಯೆಯನ್ನು ಪ್ರಾರಂಭ ಮಾಡ್ತವೆ. ಅಕ್ಕಿ, ಪಕ್ಷಿಗಳು, ಮನುಷ್ಯ, ಜೀವ ಜಂತುಗಳು ಇವೆಲ್ಲವೂ ಎದರಿಂದ ಸ್ಟಾರ್ಟೆಡ್ ಆಗ್ತದಂದ್ರೆ ಲೋಕದ ಚೇಷ್ಟೆಗೆ ರವಿ ಬೀಜ. ನೋಡ್ರಿ ಎಷ್ಟು ಸೈನ್ಸ್ ಇದೆ, ಎಷ್ಟು ಅತಿ ಅದ್ಭುತವಾದಂಥ ಸೈನ್ಸ್ ಅನ್ನ ಪ್ರತಿಪಾದನೆ ಮಾಡ್ತಾಳೆ ಮಹಾದೇವಿ. ವಚನ ವಿಜ್ಞಾನ ಸಂದೇಶ ಇದು. ಲೋಕದ ಚೇಷ್ಟೆಗೆ ರವಿ ಬೀಜ ಹೇಗೆ ಚೇಷ್ಟೆ ಮಾಡ್ತಾನೋ, ರವಿ ಯಾವಾಗ ಲೋಕದೊಳಗಡೆ ಬಂದು ಬೆಳಕು ಕೊಟ್ಟ ಕೂಡಲೇ ಪ್ರತಿದಿನ ನಮ್ಮ ಸಚರಾಚರ ವಸ್ತುಗಳು ದಿನಚರಿಯನ್ನು ಪ್ರಾರಂಭ ಮಾಡಿದಂತೆ ಕರಣಗಳ ಚೇಷ್ಟೆಗೆ ಮನವೇ ಬೀಜ. ಎಷ್ಟು ಅತಿ ಅದ್ಭುತ ಅದ ನೋಡ್ರಿ. ಕರಣಗಳ ಚೇಷ್ಟೆಗೆ ಯಾವುದು? ಮನಸ್ಸು. ಈ ಮನಸ್ಸೇನು ಮಾಡ್ತದ? ಬೀಜ ಇದು. ರಾತ್ರಿ ಮಲಗಿರ್ತದ, ನಿದ್ರೆ ಗಾಢವಾಗಿ, ಕೋಳಿ ಕೂಗಿದ ಕೂಡಲೇ ಅವನ ಕೈ ತಲೆ ದಿಂಬತ್ರ ಹೋಗ್ತದ, ಬೀರಿನ ಬೀಗ ಐತೋ ಇಲ್ಲೋ. ಅರ್ಥ ಆಗ್ತದ ನಾನು ಹೇಳೋದು? ರಾತ್ರಿ ಗಾಢವಾಗಿ ಮಲಗಿರ್ತೇವೆ, ಬೆಳಗ್ಗೆ ಎದ್ದ ಕೂಡಲೇ ನಮ್ಮ ಕೈ ಎಲ್ಲಿಗೆ ಹೋಗ್ತದಂತಂದ್ರೆ ನಮ್ಮ ತಲೆಯ ದಿಂಬಿನ ಹತ್ತಿರ ಹೋಗಿ ನಿಲ್ತದ, ಅಥವಾ ನಮ್ಮ ಮೊಬೈಲ್ ಹತ್ರ ಹೋಗ್ತದೆ. ಕರಣಗಳ ಚೇಷ್ಟೆಗೆ ಮನವೇ ಬೀಜ. ಮನಸ್ಸು ಅನ್ನುವುದೇ ಸಂಸಾರ ಮಾಡೋದಿಲ್ಲ. ಇನ್ಯಾವುದು ಸಂಸಾರ ಮಾಡ್ಲಿಕ್ಕೆ ಸಾಧ್ಯವೇ ಇಲ್ಲ ಇಲ್ಲಿ ಈ ದೇಹದೊಳಗಡೆ. ಇಂದ್ರಿಯಗಳು ಸಂಸಾರ ಮಾಡ್ತದಂತ ಅನ್ನೋದಾದ್ರೆ ಕಣ್ಣಿಲ್ಲದಂತಹ ಕುರುಡ ಜೀವನ ಮಾಡ್ತಾನೆ ತನ್ನ ಮನಸ್ಸಿನ ಮೇಲೆ.
ಕಿವಿ ಕೇಳಲಾರದಂತಹ ಈ ದೇಹ ತನ್ನ ಕೈಗಳಿಂದ ಕೆಲಸ ಮಾಡಿಕೊಳ್ಳುತ್ತದೆ. ಕೈ ಇಲ್ಲದ ದೇಹ ಇನ್ನೊಬ್ಬರ ಆಶ್ರಯವನ್ನು ಪಡೆದುಕೊಂಡು ಕೆಲಸ ಮಾಡ್ತದೆ. ಆದರೆ ಈ ದೇಹವನ್ನ ಆಳುವಂತ ರಾಜ ಯಾವುದಂದ್ರೆ is the king ಅಂದ್ರೆ ಮನಸ್ಸು. ಇದಕ್ಕೆ ಸಂಸಾರದ ಬೋಧನೆ ಬೇಕು. ಈ ಮನಸ್ಸಿಗೆ ಯಾರು ಸಂಸಾರವನ್ನ ಸರಿಯಾಗಿ ಸಂಸಾರದಲ್ಲಿ ಮನಸ್ಸಿಗೆ ಬೋಧನೆ ಮತ್ತು ಅಧ್ಯಾತ್ಮದ ಚಿಂತನೆ ತೆಗೆದುಕೊಳ್ತಾರೆ, ಅವರು ಸಂಸಾರ ನೆಟ್ಟಗೆ ಹೋಗ್ತಾ ಇರ್ತದೆ. ಈಗ ನಿಮ್ಮ ಹತ್ರ ಎರಡಿದೆ, ಮನಸ್ಸು ಮತ್ತು ವಿವೇಕ ಅಂತ. ಮನಸ್ಸು ಏನ್ ಹೇಳ್ತದೆ? ಸಾಲ ಮಾಡೋಣ ಅಂತ ಹೇಳ್ತದೆ. ವಿವೇಕ ಏನ್ ಹೇಳ್ತದ? ವಿಚಾರ ಮಾಡಿ ನೋಡು, ಸಾಲ ಮಾಡಿದ್ರೆ ತೀರ್ತದೋ ಇಲ್ಲವೋ, ಅವಸರ ಮಾಡಬೇಡ ಅಂತ ನಿನಗೆ ಹೇಳ್ತದ. ಹೇಳಲಾರ್ದೆ ಇರೋದಿಲ್ಲ ಅದು. ಎಂದು ನೀವು ದೇವ್ರ ಮೇಲೆ ಅಪರಾಧ ಹೊರಿಸ್ಬೇಡ್ರಿ. <laughs> ಬಹಳ ಜನ ದೇವ್ರು ನಮ್ಮನ್ನ ಮೋಸ ಮಾಡ್ದ, ನಂಬಿದು ದೇವ್ರು ನಮ್ಮನ್ನು ಮೋಸ ಮಾಡ್ದ, ನಂಬಿದು ಸ್ವಾಮಿಗಳು ನಮಗೆ ಸರಿಯಾಗಿ ಆಶೀರ್ವಚನ ಮಾಡ್ಲಿಲ್ಲ, ಅದಕ್ಕಾಗಿ ನಮ್ಮ ಬದುಕು ಹೋಯಿತು ಅಂತ. ಏನು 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 ಇಲ್ಲ. ಈ ಜಗತ್ತಿನಲ್ಲಿ ಯಾರು ಪರ್ಫೆಕ್ಟ್ ಆಗಿ ಮನಸ್ಸಿನ ಚಿಂತನೆಗೆ ಬೋಧನೆಯನ್ನು ತೆಗೆದುಕೊಂಡು ಅದರ ಫಾಲೋ ಅಪ್ ಮಾಡ್ತಾರೆ, ವಿವೇಕದ ಪ್ರಜ್ಞೆಯ ಕಡಿವಾಣವನ್ನ ಯಾರು ಮನಸ್ಸಿನ ಮೇಲೆ ಹಾಕೊಳ್ತಾರೆ, ಅವರು ಈ ಜಗತ್ತಿನಲ್ಲಿ ಎಲ್ಲವನ್ನ ಗೆಲ್ಲಬಲ್ಲರು ಅನ್ನತಕ್ಕಂಥದನ್ನು ಕಾಣಬೇಕಾಗಿರ್ತದೆ. ಮನಸ್ಸು ಬಹಳ ಅತಿ ಅದ್ಭುತವಾದಂಥ ಪ್ಯೂರಿಟಿ ಅದು. ಅದರಷ್ಟು ಒಳ್ಳೆಯ ವಸ್ತು ಯಾವುದೂ ಇಲ್ಲ. ಒಂದು ತಾಸು ನಾನು ಇಲ್ಲಿ ಕುತ್ಕೊಂಡಾಗ ಅದು ಕೇಳಿರ್ತೀನಿ, ಸ್ವಲ್ಪ ಜನರನ್ನ ಬೈ, ಎದುರಿಸಿ ಕುತ್ಕೋ, ಆಮೇಲೆ ಏನು ಹೇಳಬೇಕು ನೀನು ಅದನ್ನು ಹೇಳು ಅಂದ್ರೆ ಅದು ಏನೇನು ನಾನು ಹೇಳ್ತೀನಿ ಅದನ್ನೆಲ್ಲ ಕೇಳಿ ತಲೆ ಒಳಗೆ ಹೋಗಿ ಅಲ್ಲಿರ್ತಕ್ಕಂಥದ್ದನ್ನೆಲ್ಲ ತಂದು ಬಾಯಿ ಮುಖಾಂತರ ಶಬ್ದದ ಮುಖಾಂತರ ನಿಮ್ಮಂತರ ಕಿವಿ ಕೇಳಿಸ್ತದ. ಅದು ಸಾಮಾನ್ಯ ಕೆಲಸ ಮಾಡ್ತದ ಅಂತ ಹೇಳಿದ್ರೆ ಏನದು? ಮನುಷ್ಯನ ಮನಸ್ಸು ಅತಿ ಅದ್ಭುತವಾಗಿರ್ತಕ್ಕಂಥ ವಸ್ತು ಅದು. ಅದು ಹೀಗೂ ಹೋಗಬಹುದು. ನಿಮ್ಮೆಲ್ಲರ ಬದುಕು ಚೆನ್ನಾಗಿರ್ಬೇಕಂದ್ರೆ ಮನಸ್ಸಿಗೆ ಬೋಧನೆ. ನಾವೆಲ್ಲರೂ ಯಾರು ಬೋಧನೆ ತಗೊಂಡ್ರೆ ದೇವ್ರಿಗೆ ಬೋಧನೆ ಮಾಡಕತ್ತೀವಿ. ದೇವ್ರನ್ನ ಪೂಜೆ ಮಾಡಿದ್ರೆ ನಮ್ಗೆ ಪುಣ್ಯ ಬರ್ತದಂತೆ. ದೇವ್ರನ್ನ ಪೂಜೆ ಮಾಡಿದ್ರೆ ಪುಣ್ಯ ಬರೋದಿಲ್ಲ. ನಿನ್ನ ಮನಸ್ಸಿಗೆ ಒಳ್ಳೆಯ ಜ್ಞಾನವನ್ನ ಕೊಟ್ಟರೆ ನಿನ್ನ ಜೀವನ ಪುಣ್ಯ ಇರ್ತದೆ ಅನ್ನತಕ್ಕಂಥ ಅರಿವಿನ ಪ್ರಜ್ಞೆ ಇರಬೇಕು. ಹಾಗಾಗಿ ಇಲ್ಲಿ ಲೋಕದ ಚೇಷ್ಟೆಗೆ ರವಿ ಬೀಜವಾದಂತೆ ಕರಣಗಳ ಚೇಷ್ಟೆಗೆ ಮನವೇ ಬೀಜ. ಎನಗುಳ್ಳದೊಂದು ಮನ, ಎನಗುಳ್ಳದೊಂದು ಮನ, ಆ ಮನ ನಿಮ್ಮಲ್ಲಿ ಒಡವೆರದ ಬಳಿಕ ಎನಗೆ ಭವ ಉಂಟೆ ಚೆನ್ನಮಲ್ಲಿಕಾರ್ಜುನ. ಅಕ್ಕ ಮಹಾದೇವಿ ಈ ವಚನವನ್ನ ಬರಿಬೇಕಾದ್ರೆ ಅವಳು ಒಬ್ಬಳು ಹೆಣ್ಣಲ್ಲ. ಒಂದು ಕಡೆ ಮನಸ್ಸಿಗೆ ಬೇಕಾಗಿರ್ತಕ್ಕಂಥ ಬೋಧನೆಯನ್ನ ಅತಿ ಅದ್ಭುತವಾಗಿ ತೆಗೆದುಕೊಂಡು ನಿಸರ್ಗದ ರೀತಿಯಲ್ಲಿ ಹೆಣ್ಣು, ಅಂಗಾಂಗಗಳ ವ್ಯತ್ಯಾಸದಿಂದ ಹೆಣ್ಣು, ಇವರು ಅಂಗಾಂಗಗಳಿಂದ ವ್ಯತ್ಯಾಸದಿಂದ ಹೆಣ್ಣು, ಆದರೆ ಮನಸ್ಸು ಮಾತ್ರ ಒಂದೇ ಅಲ್ಲ. ಈ ಜಡ್ಜ್ಮೆಂಟ್ ನಮ್ಮಲ್ಲಿ ಬಹಳ ಜನರಿಗೆ ಗೊತ್ತಿಲ್ರಿ. ಬಹಳ ಜನ ಏನಾಗ್ತಾರಂದ್ರೆ ನಾವು ಸನ್ಯಾಸಿ ಆಗ್ಬಿಡ್ತೀವಿ, ಸಂಸಾರ ಬಿಟ್ಟು ಬಿಡ್ತೀವಿ, ಸಂಸಾರ ಬಿಟ್ಟು ಬಿಟ್ರೆ ನಮಗೆ ಸುಖ ಇದೆ. ಬಹಳ ಜನ ಹಿಂಗೆ ಐತ್ರಿ. ಇಲ್ಲಿ ಸನ್ಯಾಸ ಮತ್ತು ಸಂಸಾರ ಭೇದ ಭಾವ ಇಲ್ಲ. ನೀನಾದ್ರೂ ಅಷ್ಟೇ, ನಾನಾದ್ರೂ ಅಷ್ಟೇ. ನೀವು ಸಂಸಾರದಲ್ಲಿದ್ದು ಮನಸ್ಸನ್ನ ಲೌಕಿಕದ ಕಡೆಗೆ ತೆಗೆದುಕೊಂಡೋಗಿರ್ತೀರಿ. ನಾವುಗಳು ಆಕಸ್ಮಿಕ ಏಕಾಂತದಲ್ಲಿ ಇದ್ದುಕೊಂಡು ಸಾಧನೆ ಮಾಡ್ತೀನಿ ಅಂದ್ರೆ ಏಕಾಂತ ವಾಸಕ ಗುಪ್ತ ಪಾತಕ. ಏ ಗೆದ್ದಾರ ಗೆದ್ದಾರ ಅಂದ್ರೆ ನಡೆಯೋದಿಲ್ಲ, ಅಲ್ಲಿ ಗೆಲ್ಲಕ್ ಬರೋದಿಲ್ಲ. ಯಾರಿಗೋ ಒಬ್ಬರಿಗೆ ಸಂಸಾರ ಬಹಳ ಬೇಸರ ಆಗಿ ಏನಾಗಿದ್ನಂತ, ಸನ್ಯಾಸಿ ಆದ್ರೆ ಪುಣ್ಯ ಬರ್ತದಂತ ಹೇಳಿ ಊರ್ ಜಾಗ ಖಾಲಿ ಮಾಡಿದ್ನಂತ. ಬಿಟ್ಟು ಬಿಡ್ತಾರ್ರಿ ಬಹಳ ಮಂದಿ. ಏ ನಿಮ್ ನೀವಂತೀರಿ ಬಂದು ಬುದ್ಧಿ ನಿಮ್ಮ ಜೀವನ ಚಲೋ ಅಂತ, ನಾವಂತೀವಿ ನಿಮ್ಮ ಜೀವನ ಚಲೋ ಅಂತ. ನಾವಿಬ್ರು ಎಂತವ್ರು ಗೊತ್ತೇನೋ, ಹಾಸ್ಪಿಟ್ಲಾಗ ನಿಂತಿದ್ದೀವಿ, ಆರಾಮಿದ್ಯಾ? ಆರಾಮಿದ್ದೀನಿ. ನೀನು ನೀನು ಆರಾಮಿದ್ಯಾ? ಇಬ್ರು ಹಾಸ್ಪಿಟ್ಲಿಗೆ ತೋರ್ಸಕ್ ಬಂದ್ವಿ. ಇದು ಹೆಂಗದ ಅಂತಂದ್ರೆ ಇಬ್ರು ಹಾಸ್ಪಿಟ್ಲಲ್ಲಿ ನಿಂತಾರ, ಆರಾಮಿದ್ದಿ ಗೌಡ? ಆರಾಮಿದ್ದಿ. ನೀನು ನೀನು ಆರಾಮಿದ್ದಿ. ಮತ್ತೆ ಅದಕ್ಕೆ ಬಂದೆ? ಸ್ವಲ್ಪ ಏನೋ ಶುಗರ್ ಅದ ತೋರ್ಸಕ. ಇವನು ತೋರ್ಸಕ ಬಂದಾನ, ಆ ಅವನು ತೋರ್ಸಕ್ಕ ಬಂದಾನ. ಇಲ್ಲಿ ಸನ್ಯಾಸಿಯು ತನ್ನ ತನ್ನ ಮನಸ್ಸನ್ನ ಚಂಚಲ ಆಗಬಾರದು ಅಂತ ಒಂದು ತಾಸು ಪ್ರವಚನ ಹೇಳಕತ್ತಾನ. ವೃತ್ತಿ ಸನ್ಯಾಸಿ ಇರಬಹುದು, ಮನಸ್ಸು ನಿಸರ್ಗದ ದೇಹದ ಅವಿಭಾಜ್ಯ ಅಂಗ. ಹ್ಮ್ ಇಷ್ಟು ಓಪನ್ ಆಗಿ ಮಾತಾಡೋಲ್ಲ ಯಾವ ಸ್ವಾಮಿಗಳು. ವೃತ್ತಿ ಮನುಷ್ಯನ ಸನ್ಯಾಸ ಜೀವನ ಅನ್ನೋದು ವೃತ್ತಿ ಅದು. ನಿನ್ನ ಮನಸ್ಸು ದೇಹದು. ಹಾಗೆ ಅವನು ಏನು ಮಾಡ್ದ, ಮನೆ ಬಿಟ್ಟು ಹೋಗಿ ಬಿಟ್ಟಿದ್ದವ. ಹೋಗಿ ಏನು ದೊಡ್ಡ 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 ಏನು ಗುಡಿ ಗುಂಡಾರ ಎಲ್ಲ ಕಟ್ಟಿ ಅದನ್ನ ಮಾಡಿ ಇದನ್ನ ಮಾಡಿ ಜನರನ್ನು ಭುವಾ ಭಾಜ ಮಾಡಿ ಬ್ಯಾಂಡ್ ಬಾಜಲ್ ತಂದು ತೇರೆಳೆದು ಸ್ವಾಮಿ ಅನ್ಸ್ಕೊಂಡಿದ್ದ. ಕುಂತಿದ್ದ ಒಂದ್ ದಿವ್ಸ ಹಂಗೆ ಮನ್ಯಾಗ ಮಠದಲ್ಲಿ. ಊರ್ ಜನ ಎಲ್ಲ ಹೋಗಿ ನಮಸ್ಕಾರ ಮಾಡಿದ್ರು. ನಮಸ್ಕಾರ ಮಾಡಿ, ಯಪ್ಪ ಏನ್ ಜಾತ್ರೆ ಮಾಡಿದಿ, ಏನ್ ತೇರೆಳ್ದಿ, ಏನ್ ಕತೆ ನಿಂದು, ಅಪ್ಪ ಅಪ್ಪ ನಿಂದು ಏನ್ ಪವರ್ ಅಂದ್ರು ಭಕ್ತರು. ಏನ್ ನಿನ್ ಪವರ್ ಅಂದ್ರು. ಒಂದ್ ಸನ್ಯಾಸಿ ಅಂದ, ಎಲ್ಲಿಂದ ಬಂದೀರಿ ಅಂತ ಕೇಳ. ಏ ಮುದ್ದೇಬಿ ಹಳದಿಂದ ಬಂದೀವ್ರಿ ಅಂದ್ರೆ. ಆ ಮುದ್ದೇಬಿ ಹಳದಲ್ಲಿ ಪಾಟೀಲ್ ಓಣ್ಯಾಗ ಕೊನೆ ಮನೆಯವ್ರು ಹೆಂಗಿದ್ದಾರೆ ಅಂತ. ದರಿದ್ರ ನನ್ನ ಮಗ ರೀ, ಹೆಂಡ್ರ ಮಕ್ಕಳನ್ನೆಲ್ಲ ಬಿಟ್ಟು ಹೋಗಿಬಿಟ್ಟಾನ, ಅವನೇ ಸ್ವಾಮೀಜಿ ಆಗಿದ್ದ.
ಏನಾಗಿದ್ದವ? ಅವ ಸನ್ಯಾಸಿ ಆಗಿಬಿಟ್ಟಿದ್ದವ. ಅವ ಸನ್ಯಾಸಿ ಆಗಿ ಬಿಟ್ಟಿದ್ದವ. ಹಿಂಗ್ ಹೊರಟೋಗ್ಬಿಡೋದು, ಅದು ಹೋಗಬಹುದು. ಎಲ್ಲೋ ಒಬ್ಬೊಬ್ಬರಿಗೆ ಮಾತ್ರ ಮನಸ್ಸು ನಿಲ್ಲುವುದು. ಕಾಮವೇ ನೀನು ನಿಲ್ಲು ನಿಲ್ಲು, ಕ್ರೋಧವೇ ನೀನು ನಿಲ್ಲು ನಿಲ್ಲು, ಮೋಹವೇ ನೀನು ನಿಲ್ಲು ನಿಲ್ಲು, ಮದಮತ್ಸರವೇ ನೀನು ನಿಲ್ಲು ನಿಲ್ಲು, ಸಚರಾಚರಗಳೇ ರಚನೆಗೆ ಬಾರದಂತೆ ನಿಲ್ಲು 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 ನಿಲ್ಲು. ನಾನು ಚೆನ್ನಮಲ್ಲಿಕಾರ್ಜುನ ದೇವರಿಗೆ ಅವಸರದ ಓಲೆ ಒಯ್ಯುತ್ತಿರುವೆ. ಅವಳೊಬ್ಬಳಿಗೆ ಬಂದಿದ್ದದು, ಇನ್ಯಾರಿಗೂ ಬಂದಿಲ್ಲ ಈ ಜಗತ್ತಿನಲ್ಲಿ. ಅದಕ್ಕೆ ಅವರೆಲ್ಲ ಉಳ್ದಾರ. ನಾವೆಲ್ಲ ವೃತ್ತಿಪರದ ಸ್ವಾಮಿಗಳು. ಯಾರು ಮನಸ್ಸನ್ನ ಗಟ್ಟಿ ಹಿಡಿದು ಸಾಧನೆ ಮಾಡ್ತಾರೆ, ಜಗತ್ತಿನ ಮನಸ್ಸನ್ನ ಗೆಲ್ತಾರೋ.